ಈಗ ನನ್ಗೆ ಆಲ್ರೆಡಿ ಟ್ವೆಂಟಿ ಪ್ಲಸ್ ಇಯರ್ಸ್ ಆಗಿದೆ ಜಾಬ್ ಸಿಕ್ಕಿ, ಇನ್ನೂ ಒಂದ್ ಹದಿನೈದು ಹದಿನಾರು ಹದಿನೆಂಟು ವರ್ಷ ಕೆಲಸ ಮಾಡ್ತೀನಿ. ಮಾಡುವಾಗ ಅದ್ಭುತ ಕ್ರಿಯೇಟ್ ಮಾಡ್ಬೇಕು ಅಂತ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಅದ್ ಬಿಟ್ಕೊಂಡು one day, one month, one week ಈ ಯೋಚನೆಗಳನ್ನ ಮಾಡ್ತಾ ಹೋಗಲ್ಲ. ಹಾಗಾಗಿ ಮ್ಯಾಕ್ಸಿಮೈಸ್ your self. ಯಾಕೆ ಇದು ಹೇಳ್ತೀನಿ ಅಂತ ಅಂದ್ರೆ, ರೈನ್ ಅಂಡ್ ಬಿಲೀಫ್ ಒಂದು ಫಾರ್ಮುಲಾ ನಾನು ಹಿಂದೆ ಡಿಸ್ಕಸ್ ಮಾಡಿದ್ದೆ. ಒಂದು ಸ್ಪೂನ್ ತಗೊಂಡು ಮಳೆಯಲ್ಲಿ ನೀರ್ ಹಿಡಿಯಕ್ ಹೋದ್ರೆ ಒಂದ್ ಸ್ಪೂನ್ ಅಲ್ಲಿ ಬಾಯಿಗೆ ಹಾಕುವಷ್ಟು ನೀರ್ ಸಿಗತ್ತೆ. ಅದೇ ಒಂದು ಜಗ್ ತಗೊಂಡೋದ್ರೆ ಜಗ್ ತುಂಬಷ್ಟು ನೀರ್ ತರ್ತೀರಾ. ಬಕೆಟ್ ತಗೊಂಡೋದ್ರೆ ಬಕೆಟ್ ಫುಲ್ ಆಗೋಷ್ಟು ನೀರ್ ತಗೊಂಡ್ಬರ್ಬೋದು. ಆದ್ರೆ ಒಂದು ಕೆರೆ ಕಟ್ಸಿದ್ರಿ ಅಂತ ಅಂದ್ರೆ ಇಡೀ ಊರಿಗೆ ಸಹಾಯ ಮಾಡ್ಬೋದು. ಕೆರೆ ಕಟ್ಟಿಸುವಂತ, ಹಳ್ಳ ತೋಡಿಸುವಂತ, ಡ್ಯಾಮ್ ಕಟ್ಟಿಸುವಂತ ದೊಡ್ಡ ಆಟಿಟ್ಯೂಡ್ ಅನ್ನ ನಾವ್ ಇಟ್ಕೊಂಡ್ವಿ ಅಂದ್ರೆ ದೊಡ್ಡ ಮಟ್ಟಕ್ಕೆ ರೈನ್ ಸ್ಟೋರೇಜ್ ಮಾಡ್ಬೋದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ರೈನ್ಗೆ ಡ್ಯಾಮ್ ಕಟ್ಟಿದ್ರಿಂದಾಗಿ ಆ Mysuru region full revolutionise development ಆಗೋಯ್ತು. ಅದೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಳೆ ಬಂದಾಗ ಆ ಚಿನ್ನದ ಸ್ಪೂನ್ ಅನ್ನು ಹಿಡ್ಕೊಂಡು ಮಜಾ ತಗೊಳ್ತಾ ಕುತ್ಕೊಂಡಿದ್ದಿದ್ರೆ ಇವತ್ತು ಮೈಸೂರು ಭಾಗ ಒಂದು ಹಾಳಾದ ಭಾಗ ಉಳ್ಕೋತಾ ಇತ್ತು. ಹಾಗಾಗಿ ಒಬ್ಬ ವ್ಯಕ್ತಿ ಡಿಸೈಡ್ ಮಾಡಿದ್ದಕ್ಕೆ that Mysuru region transformation. ನೀವು ಡಿಸೈಡ್ ಮಾಡಿದ್ರೆ ನಿನ್ನ ಬದುಕು, ನಿಮ್ಮ ಬದುಕು, ನಿಮ್ಮೂರ ಬದುಕು, ನಿಮ್ಮ ಜಿಲ್ಲೆಯ ಬದುಕು, ನಿಮ್ಮ ರಾಜ್ಯದ ಬದುಕು, ನಿಮ್ಮ ದೇಶ, ಇಡೀ ಭೂಮಿಗೆ ನೀವೇನೋ ಕೊಡುಗೆಯನ್ನು ಕೊಡಬಹುದಾದ ಶಕ್ತಿ ನಿಮ್ಮೊಳಗಿದೆ. ಅದಕ್ಕೆ ಸ್ಪೂನ್ ಹಿಡ್ಕೊಂಡು ಹುಡ್ಕೊಂಡು ಹೋಗ್ಬೇಡ್ರಿ ಸಕ್ಸಸ್ ಅನ್ನ, ಕೆರೆ ಕಟ್ಸುವ ಥಾಟ್ ಮಾಡ್ಬೇಕು.